ಯು ಪಿ ಎಸ್ ಸಿ ಆಗಲಿಲ್ಲ, I A S ಆಗಲಿಲ್ಲ, I P S ಆಗಲಿಲ್ಲ ಅನ್ನುವಂಥ ಒಂದು ನೋವು ಇದ್ದದ್ದು ಹೌದು. ಆದರೆ ಅದನ್ನು ಮೆಟ್ಟಿ ನಿಂತು ಈಗ ನಾನು ಎಷ್ಟೋ ಜನ I A S I P S ಆಫೀಸರ್ಗಳಿಗೆ coach ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಇದು ನಾನು ಜೀವನದಲ್ಲಿ ಕಂಡಂಥ ದೊಡ್ಡ ಸೋಲು. ನಮ್ಮ ಸಮಾಜದಲ್ಲಿರುವಂಥ ಒಂದು ಕಳಂಕ ಏನು ಅಂತಂದರೆ, ಸೈಕಾಲಜಿಸ್ಟ್ ಹತ್ರ ಹೋಗುವವರೆಲ್ಲರೂ ಹುಚ್ಚರು ಅಂತ. ಎಲ್ಲರಿಗೂ ನಮಸ್ಕಾರ. ನಾನು ಅಕ್ಷರ ದಾಮ್ಲೆ, ಮೂಲತಃ ಸುಳ್ಯದವನು. ಬೆಳೀತಾ ಸಣ್ಣದಿರುವಾಗಿಂದಲೇ ನಾನು ಯಕ್ಷಗಾನ, ಸಂಗೀತ, ನಾಟಕ, ನೃತ್ಯ ಈ ಥರದ ಅನೇಕ ವಿಚಾರಗಳಲ್ಲಿ ಆಸಕ್ತಿ ಇಟ್ಕೊಂಡಿದ್ದಂಥವನು. ನನ್ನ ತಂದೆ ತಾಯಿ ಡಾಕ್ಟರ್ ಚಂದ್ರಶೇಖರ್ ದಾಮ್ಲೆ ಮತ್ತು ಜಯಲಕ್ಷ್ಮಿ ದಾಮ್ಲೆ ಅವರು ಒಂದು ಸುಂದರವಾದ ಸ್ನೇಹ ಶಾಲೆಯನ್ನು ಸುಳ್ಯದಲ್ಲಿ ಸ್ಥಾಪಿಸಿದ್ದಾರೆ. ಅದರ ಮೊದಲ ವಿದ್ಯಾರ್ಥಿಯೇ ನಾನು. ಇಂತಹ ಶಾಲೆಯಲ್ಲಿ ಬೆಳೀತಾ ಬೇರೆ ಬೇರೆ ರೀತಿಯಾದಂಥ ಅವಕಾಶಗಳನ್ನು ಪಡೀತಾ ಹತ್ತನೇ ತರಗತಿ ಆದ ನಂತರ ಒಂದು ಪ್ರಶ್ನೆ ಬಂತು. ಸಾಧಾರಣವಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಅದೇ ಪ್ರಶ್ನೆ ಬರುತ್ತೆ, ಸೈನ್ಸ್ ತಗೊಳ್ಳೋದೋ, ಕಾಮರ್ಸ್ ತಗೊಳ್ಳೋದೋ, ಆರ್ಟ್ಸ್ ತಗೊಳ್ಳೋದೋ ಅಂತ. ಆದರೆ ನನಗೆ ಆಸಕ್ತಿ ಸೈನ್ಸ್ನಲ್ಲೇ ಇದ್ದ ಕಾರಣ ಪಿ ಯು ಸಿಗೆ ಸೈನ್ಸ್ ಆಯ್ಕೆ ಸೈನ್ಸ್ನನ್ನೇ ಆಯ್ಕೆ ಮಾಡಿಕೊಂಡೆ. ಆಮೇಲೆ ಮತ್ತೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಎಂಜಿನಿಯರಿಂಗೋ, ಮೆಡಿಕಲ್ಲೋ ಅಥವಾ ಬೇರೇನಾದರೂ ವಿಷಯಗಳನ್ನು ತಗೊಳ್ಳೋದು ಅಂತ. ಸಾಧಾರಣವಾಗಿ ವಿದ್ಯಾಭ್ಯಾಸದಲ್ಲಿ ಉತ್ತಮರಾಗಿದ್ದಂಥವರಿಗೆ ಈ ಎರಡು ಪ್ರೊಫೆಷ್ನಲ್ ಕೋರ್ಸ್ಗಳೇ ಸಾಧಾರಣವಾಗಿ ಕಾಣುವಂಥದ್ದು. ಆದರೆ ಆ ಸಮಯದಲ್ಲಿ ಒಂದು ಇನ್ನೊಂದು ಕ್ಷೇತ್ರದಲ್ಲಿ ಒಂದು ಕ್ರಾಂತಿ ನಡೀತಾ ಇತ್ತು, ಅದೇ ಬಯೋಟೆಕ್ನಾಲಜಿ. ನಾನೇನು ಮಾಡಿದೆ, ಮೂಡುಬಿದ್ರೆಯಲ್ಲಿರುವಂಥ ಆಳ್ವಾಸ್ ಕಾಲೇಜಿನಲ್ಲಿ ಬಯೋಟೆಕ್ನಾಲಜಿ ಬಿ ಎಸ್ ಸಿಗೆ ಜಾಯ್ನ್ ಆದೆ. ಇದಕ್ಕೆ ಇನ್ನೂ ಒಂದು ಕಾರಣ ಏನಿತ್ತು ಅಂತಂದರೆ, ನನ್ನ ಸಾಂಸ್ಕೃತಿಕ ಕ್ಷೇತ್ರವನ್ನು ನಾನು ಹಾಗೆ ಇಟ್ಕೊಳ್ಬೇಕು, ಕಾಪಿಟ್ಕೊಳ್ಬೇಕು ಅನ್ನುವಂಥ ಒಂದು ಮೂಲ ಉದ್ದೇಶ ಇತ್ತು. ಹಾಗೆ ನಡೀತಾ ಆಳ್ವಾಸ್ನಲ್ಲಿ ಗೋಲ್ಡ್ ಮೆಡಲು ಬಂತು ಬಯೋಟೆಕ್ನಾಲಜಿನಲ್ಲಿ. ಅದಾದ ನಂತರ ಏನು ಅನ್ನುವಂಥ ಯಾವುದೇ ಗೊಂದಲಗಳು ನನ್ನಲ್ಲಿ ಇರಲಿಲ್ಲ. ಎರಡೇ ವಿಷಯ ಇದ್ದಿದ್ದು. ಒಂದು, ಯು ಪಿ ಎಸ್ ಸಿ ಅನ್ನುವಂಥ ಎಕ್ಸಾಮನ್ನು ಬರೀಬೇಕು. I A S, I P S, I R S ಈ ಥರದ ಅಧಿಕಾರಿಗಳೇನಾಗ್ತಾರೋ ಆ ಎಕ್ಸಾಮನ್ನು ಬರೆದು ಅಧಿಕಾರಿ ಆಗಬೇಕು ಅನ್ನುವಂಥ ಒಂದು ಆಸೆ ಇತ್ತು. ಅದರ ಜೊತೆಗೆ Psychology ಅನ್ನುವಂಥ ಕ್ಷೇತ್ರವು ನನ್ನನ್ನು ಬಹಳ ತೀಕ್ಷ್ಣವಾಗಿ ಸೆಳೀತಾ ಇತ್ತು. ನಾನು ಕಾಲೇಜಿನಲ್ಲಿ ಇರಬೇಕಾದ್ರೇ ಸುಮಾರು ವಿದ್ಯಾರ್ಥಿಗಳು ಅಥವಾ ಇತರರು ಕೂಡ ನನ್ನ ಹತ್ರ ಬಂದು ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದ್ರು. ನಾನು ಅವರಿಗೆ ನನ್ನಿಂದ ಆದಂಥ ಏನು ಸಲಹೆಗಳನ್ನು ಕೊಡ್ಬೋದು ಅದನ್ನು ಕೊಡ್ತಾ ಇದ್ದೆ. ಹಾಗೆ ನಡೀತಾ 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 ಆಮೇಲೆ ಏನಾಯಿತು ಅಂತಂದರೆ, ನೇರವಾಗಿ ಡೆಲ್ಲಿಗೆ ಹೋದೆ. ಯು ಪಿ ಎಸ್ ಸಿ ಎಕ್ಸಾಮಿಗೆ ಪ್ರಿಪರೇಷನ್ ಮಾಡಲಿಕ್ಕೆ ಶುರು ಮಾಡಿದೆ. ಎರಡು ಬಾರಿ ಪ್ರಿಲಿಮ್ಸ್, ಮೇನ್ಸ್ ಎಕ್ಸಾಮ್ಗಳನ್ನು ಕ್ಲಿಯರ್ ಮಾಡಿ ಇಂಟರ್ವ್ಯೂ ಕೂಡ ಕೊಟ್ಟೆ. ಆದರೆ ಎರಡು ಬಾರಿನೂ ಕೂಡ ಹತ್ತು ಮಾರ್ಕಿನಿಂದ ವಾಪಸ್ ಬರಬೇಕಾಯಿತು.
ಇದು ನಾನು ಜೀವನದಲ್ಲಿ ಕಂಡಂತಹ ದೊಡ್ಡ ಸೋಲು. ಆದರೆ ಈ ಎಕ್ಸಾಮ್ ಕ್ಲಿಯರ್ ಆಗಲಿಲ್ಲ ಅಂತಾದಾಗ ಬೇಸರ ಪಟ್ಕೊಳ್ಳದೆ ಪಬ್ಲಿಕ್ ಪಾಲಿಸಿ ಅನ್ನುವಂಥ ಇನ್ನೊಂದು ಹೊಸ ಕ್ಷೇತ್ರ ಅಲ್ಲಿ ಉದ್ ಬೆಳಗ್ ಬೆಳಗ್ತಾ ಇತ್ತು. ಪಬ್ಲಿಕ್ ಪಾಲಿಸಿ ಅಂತಂದರೆ ಗೌರ್ಮೆಂಟ್ನ ಏನು ಪಾಲಿಸಿಗಳು, ಸ್ಕೀಮ್ಗಳು ಏನೆಲ್ಲ ಬರ್ತವೋ ಅವುಗಳನ್ನು ವಿಶ್ಲೇಷಿಸಿ, ಅವಲೋಕಿಸಿ ಅದರಿಂದ ಅದನ್ನು ಹೇಗೆ ಇನ್ನೂ ಉತ್ತಮಗೊಳಿಸ್ಬೋದು ಅನ್ನುವಂಥ ಕೆಲಸ ಮಾಡುವಂಥವ್ರು. ಸೊ ಆ ಕ್ಷೇತ್ರಕ್ಕೆ ಕಾಲಿಟ್ಟೆ. Psychology ನಲ್ಲಿ ಮಾಸ್ಟರ್ಸ್ ಕೂಡ ಸೈಡ್ ಬೈ ಸೈಡ್ ಮಾಡಿಕೊಂಡೆ. ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ಇನ್ನೊಂದು ತೊಡಕು ಉಂಟಾಯಿತು. ಏನಂತಂದರೆ ಪಬ್ಲಿಕ್ ಪಾಲಿಸಿ ಕ್ಷೇತ್ರದಲ್ಲಿ ಮುಂದೆ ಹೋಗಬೇಕಂತಾದರೆ ನಿಮಗೆ ಅಕಾಡೆಮಿಕ್ ಬ್ಯಾಕ್ಗ್ರೌಂಡ್ ಬೇಕು. ಆ ಅಕಾಡೆಮಿಕ್ ಬ್ಯಾಕ್ಗ್ರೌಂಡ್ ನನ್ನಲ್ಲಿ ಇಲ್ಲದಿದ್ದಂಥ ಕಾರಣದಿಂದಾಗಿ ಆ ಕ್ಷೇತ್ರದಲ್ಲಿ ಮುಂದೆ ಹೋಗ್ಲಿಕ್ಕಾಗಲಿಲ್ಲ. ಅದರದ್ದು ಆದರೆ ಅದರಿಂದ ಇನ್ನೊಂದು ಲಾಭ ಏನಾಯಿತು ಅಂತಂದರೆ, ನಾನು Tata Institute of Social Science ಎನ್ನುವಂಥ ಸಂಸ್ಥೆಯಲ್ಲಿ ಫೆಸಿಲಿಟೇಟಿಂಗ್ ಗವರ್ನೆನ್ಸ್ ರಿಫಾರ್ಮ್ ಅನ್ನುವಂಥ ಒಂದು ಪಿ ಜಿ ಡಿಪ್ಲೊಮಾ ಡಿಪ್ಲೊಮಾವನ್ನು ಮಾಡಿದೆ. ಅದನ್ನು ಮಾಡ್ತಾ ಮಾಡ್ತಾ ನನಗೆ Psychology ಕ್ಷೇತ್ರದ ಬಗ್ಗೆ ಕೂಡ ಹೆಚ್ಚಿನ ಅರಿವು ಸಿಕ್ಕಿತು. ಆಮೇಲೆ ಹಾಗೆ ಮುಂದೆ ಹೋಗ್ತಾ Psychology ಕ್ಷೇತ್ರವನ್ನೇ ಯಾಕೆ ನಾನು ಆಯ್ಕೆ ಮಾಡ್ಕೊಳ್ಬಾರ್ದು, ನನಗೆ ಯಾಕೆ ಇಲ್ಲಿ ಹೋಗೋದಕ್ಕೆ ಸಮಸ್ಯೆ ಆಗ್ತಾ ಇದೆ ಅಂತಂದಾಗ ನನಗೆ ಕಂಡು ಬಂದದ್ದು ನನ್ನಲ್ಲಿದ್ದಂತಹ ಭಯ. ನಾನು Psychology ತಗೊಂಡಾಗನೇ ಅನೇಕರು ಹೇಳಿದರು, ನಿನಗೆ ಹುಚ್ಚ, ಬಯೋಟೆಕ್ನಾಲಜಿ ಅಂತ ಬಿ ಎಸ್ ಸಿ ಮಾಡಿದ್ದಿ, ಆಮೇಲೆ Psychology ಗೆ ಏನಕ್ಕೆ ಹೋಗ್ತೀಯಾ ಅಂತ. ಯಾಕೆ ಅಂತಂದರೆ ನಮ್ಮ ಸಮಾಜದಲ್ಲಿರುವಂಥ ಒಂದು ಕಳಂಕ ಏನು ಅಂತಂದರೆ ಸೈಕಾಲಜಿಸ್ಟ್ ಹತ್ರ ಹೋಗುವವರೆಲ್ಲರೂ ಹುಚ್ಚರು ಅಂತ. ಅಲ್ಲಿಂದ ನನ್ನ ಒಂದು ಮನಸ್ಸಿನ ಮನಸ್ಸಿನಲ್ಲಿದ್ದ ಭಯವನ್ನು ನಾನು ನೀ ನೀಗಿಸ್ಕೊಂಡೆ. Psychology ಕ್ಷೇತ್ರದಲ್ಲಿ ಏನಾದರೂ ಒಂದು ರಿವಲ್ಯೂಷನನ್ನು ಮಾಡಬೇಕು ಅನ್ನುವಂಥ ಮಾನಸಿಕ ದೃಢತೆಯನ್ನು ಇಟ್ಕೊಂಡು ಮುಂದೆ ಹೋಗ್ತಾ ಬೇರೆ ಬೇರೆ ಕ್ಷೇತ್ರಗಳನ್ನು ಹುಡುಕ್ತಾ ಹೋದೆ. ಅಂದರೆ Psychology ಯನ್ನು ಬರೇ depression, anxiety, stress, relationship issues ಇಷ್ಟಕ್ಕೆ ಸೀಮಿತ ಯಾಕೆ ಇಡಬೇಕು? ಕ್ಯಾನ್ಸರ್ ಪೇಷಂಟ್ಗಳಿಗೂ Psychology ಅಗತ್ಯ ಇದೆ, ಫರ್ಟಿಲಿಟಿ ಟ್ರೀಟ್ಮೆಂಟ್ ನನ್ನು ಪಡಿತಾ ಇರುವಂಥವರಿಗೂ Psychology ಅಗತ್ಯ ಇದೆ. ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ Psychology ಅಗತ್ಯ ಇದೆ ಅನ್ನುವುದನ್ನು ಮನವರಿಸಿಕೊಂಡು ಬೇರೆ ಬೇರೆ ಕ್ಷೇತ್ರಕ್ಕೆ Psychology ಯನ್ನು ಅಪ್ಲೈ ಮಾಡ್ತಾ ಹೋದೆ. ಹಾಗೆ ಬೆಳೀತಾ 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 ಕೋವಿಡ್ನಂಥ ಒಂದು ಮಹಾಮಾರಿ ನಮ್ಮ ಇಡೀ ಸಮಾಜವನ್ನು, ಇಡೀ ವಿಶ್ವವನ್ನು ಆವರಿಸಿಕೊಂಡಾಗ ಒಂದು ಸಹಾಯ ಅನ್ನುವಂಥ ಹೆಲ್ಪ್ಲೈನನ್ನು ಶುರು ಮಾಡಿ ಮಾನಸಿಕ ಆರೋಗ್ಯದ ಕುರಿತು ಅನೇಕರಿಗೆ, ಸುಮಾರು ಒಂದು ಸಾವಿರಕ್ಕಿಂತಲೂ ಹೆಚ್ಚು ಜನರಿಗೆ ನಾನು ಶುಶ್ರೂಷೆಯನ್ನು ಮಾಡಿದೆ. ಅದರ ಜೊತೆಗೆ ಬೆಂಗಳೂರಿನಲ್ಲಿ ಸುಮಾರು ಹದಿನೈದಕ್ಕಿಂತಲೂ ಹೆಚ್ಚಿನ ಸ್ಲಮ್ಗಳಿಗೆ ಹೋಗಿ ಅಲ್ಲಿಯ ಕಮ್ಯುನಿಟಿ ವರ್ಕರ್ಸ್ಗೆ ಮೆಂಟಲ್ ಹೆಲ್ತ್ ಫೆಸಿಲಿಟೇಟರ್ಸ್ ಅನ್ನುವಂಥ ಟ್ರೈನಿಂಗನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಹೀಗೆ Psychology ಯ ಕ್ಷೇತ್ರದಲ್ಲಿ ಒಂದೊಂದೇ ಮಜಲುಗಳನ್ನು ಹತ್ತುತ್ತಾ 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 ಹೋಗ್ತಾ ಇದ್ದಂಥ ನನಗೆ ಇನ್ನೊಂದು ಮುಖ್ಯವಾಗಿ ಕಂಡು ಬಂದಂತಹ ಕ್ಷೇತ್ರ ಅಂತಂದರೆ ಸೆಲೆಬ್ರಿಟಿಗಳು ಏನೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಾರೆ ಅಂತ.
ಕೋವಿಡ್ ಸಮಯದಲ್ಲಿ ನನಗೆ ಅನೇಕ ಸೆಲೆಬ್ರಿಟಿಗಳು ಕ್ಲೈಂಟ್ಗಳಾಗಿ ಬಂದರು. ಅವರ ಮುಖ್ಯ ಸಮಸ್ಯೆ ಏನಿತ್ತು ಅಂದರೆ, ನಮಗೆ ಯಾರ ಹತ್ರ ಹೋಗ್ಬೇಕಂತ ಗೊತ್ತಾಗೋದಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಯಾರನ್ನು ಕನ್ಸಲ್ಟ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಈ ಥರದ ಅನೇಕ, ಆಮೇಲೆ ನಮ್ಮ ಪ್ರೈವಸಿ, ಕ್ರೆಡಿಬಿಲಿಟಿ, ಈ ಥರದ ಅನೇಕ ಸಮಸ್ಯೆಗಳಿದೆ ಅಂತ. ಹಾಗೆ ಅಲ್ಲಿಂದ ಆರಂಭಗೊಂಡಂಥ ನನ್ನ ಹೊಸ ಪ್ರಯಾಣ, ಸೈಕಾಲಜಿನಲ್ಲಿ ಒಂದು ಸಣ್ಣ ಹೊಸ ಪ್ರಯಾಣ ಈಗ ಬೆಂಗಳೂರು, ಮುಂಬೈ, ಹೈದರಾಬಾದ್ ಈ ಥರ ಬೇರೆ ಬೇರೆ ಕ್ಷೇತ್ರದಲ್ಲಿ ಅಥವಾ ಬೇರೆ ಬೇರೆ ನಗರಗಳಲ್ಲಿ ಇರುವಂತಹ ಸೆಲೆಬ್ರಿಟಿಗಳನ್ನು ಟ್ರೀಟ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಈ ಇಡೀ Psychology ಅನ್ನುವಂಥ ಒಂದು ಕ್ಷೇತ್ರ ಇವತ್ತಿನ ದಿನದಲ್ಲಿ ಎಷ್ಟು ಪ್ರಸ್ತುತ ಅಂತಂದರೆ, ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ನಮಗೆ ಎಲ್ಲರಿಗೂ ಸೈಕಾಲಜಿಕಲ್ ಇಂಟರ್ವೆನ್ಷನ್ ಅಗತ್ಯ ಇದೆ. ಈ ಈ ಸ ಈ ಪ್ರಯಾಣದ ಜೊತೆಗೆ ನಾನು ಇನ್ನೂ ಒಂದೆರಡು ವಿಷಯಗಳನ್ನೇನು ಮಾಡಿದೆ ಅಂತಂದರೆ, ರೆಗ್ಯುಲರ್ ಆಗಿ ವಿಡಿಯೋಗಳನ್ನು ಹಾಕ್ಲಿಕ್ಕೆ ಶುರು ಮಾಡಿದೆ. ಯಾಕೆಂದರೆ ಮನಸ್ಸಿನ ಆರೋಗ್ಯದ ಕುರಿತು ನಮಗೆ ಅರಿವನ್ನು ಮೂಡಿಸ್ಬೇಕಂತಾದರೆ ಏನಾದರೂ ಒಂದು ಮಾಡಬೇಕಲ್ಲ ಅಂತ ಹೇಳಿ ರೆಗ್ಯುಲರ್ ಆಗಿ ಆರ್ಟಿಕಲ್ ಆರ್ಟಿಕಲ್ಗಳನ್ನು ಬರಿತಾ ಇದ್ದೆ ಮತ್ತು ವಿಡಿಯೋಗಳನ್ನು ಹಾಕ್ಲಿಕ್ಕೆ ಶುರು ಮಾಡಿದೆ. ಆ ವಿಡಿಯೋಗಳು ಈಗ ಜಿಯೋ ಅನ್ನುವಂಥ ಕಂಪನಿ ನನ್ನನ್ನು ಅಪ್ರೋಚ್ ಮಾಡಿ ಇಡೀ ವಿಶ್ವಕ್ಕೆ ತಲುಪಿಸ್ತಾ ಇದೆ. ಈ ರೀತಿಯಲ್ಲಿ ಮಾನಸಿಕ ಆರೋಗ್ಯದ ಕುರಿತು ನಾನು ಹೊಸ ಕ್ರಾಂತಿಯನ್ನೇ ಆರಂಭಿಸಿದ್ದೇನೆ. ಯು ಪಿ ಎಸ್ ಸಿ ಆಗಲಿಲ್ಲ, I A S ಆಗಲಿಲ್ಲ, I P S ಆಗಲಿಲ್ಲ ಅನ್ನುವಂಥ ಒಂದು ನೋವು ಇದ್ದದ್ದು ಹೌದು. ಆದರೆ ಅದನ್ನು ಮೆಟ್ಟಿ ನಿಂತು ಈಗ ನಾನು ಎಷ್ಟೋ ಜನ I A S, I P S ಆಫೀಸರ್ಗಳಿಗೆ coach ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಇನ್ನು ಒಂದು ನೋವಿನ ವಿಚಾರವನ್ನು ಹೇಳಬೇಕು. ಸಾಧಾರಣವಾಗಿ ಯಶಸ್ಸನ್ನು ನೋಡಿದಾಗ ಎಷ್ಟೋ ಜನರಿಗೆ ಅದರ ಹಿಂದಿನ ಶ್ರಮ ಏನು, ಅದರ ಹಿಂದಿನ ಕಷ್ಟ ಏನು ಅಂತ ಗೊತ್ತಾಗೋದಿಲ್ಲ. ನಾನು ಹೇಳ್ತಾ ಇದ್ದ ಹಾಗೆ ಪಬ್ಲಿಕ್ ಪಾಲಿಸಿಯಿಂದ Psychology ಕ್ಷೇತ್ರಕ್ಕೆ ಟ್ರಾನ್ಸಿಷನ್ ಆಗಬೇಕಾದಂಥ ಸಮ ಸಮಯದಲ್ಲಿ ನಾನು ಡೆಲ್ಲಿಯಲ್ಲಿದ್ದಾಗ ನನಗೆ ಒಂದು ಹೊತ್ತಿನ ಊಟಕ್ಕೂ ಕಷ್ಟ ಆಗುವಂಥ ಪರಿಸ್ಥಿತಿ ಇತ್ತು. ಒಬ್ಬ ಅಜ್ಜ ಇದ್ದ, ಅವನು ಒಂದು ಪ್ಯಾಕೆಟ್ನಲ್ಲಿ ಅನ್ನ ಮತ್ತು ದಾಲನ್ನು ಕೊಡ್ತಾ ಇದ್ದ ಇಪ್ಪತ್ತು ರೂಪಾಯಿಗೆ. ಅದನ್ನಷ್ಟನ್ನು ತಗೊಂಡು ಬೆಳಗ್ಗೆ ನೀರನ್ನು ಬಿಸಿ ಮಾಡಿ ನೀರು ಕುಡಿತಾ ಇದ್ದೆ, ಮಧ್ಯಾಹ್ನ ಒಂದು ಹೊತ್ತಿನ ಊಟ ಮಾಡ್ತಾ ಇದ್ದೆ. ಆಮೇಲೆ ಅರ್ಧ ಲೀಟ್ರ್ ಮಜ್ಜಿಗೆ ತಗೊಂಡು ಅದನ್ನು ಐದು ಲೀಟ್ರಿಗೆ ಹೆಚ್ಚಿಸಿ, ನೀರನ್ನು ಆ್ಯಡ್ ಮಾಡಿ ಹೆಚ್ಚಿಸಿ ಆಮೇಲೆ ಅದನ್ನು ಕುಡಿತಾ ಇದ್ದೆ. ಆದರೆ ಆ ನೋವಿನಿಂದ ಒಂದು ಬಹಳ ಉತ್ತಮವಾದ ಜೀವನ ಶಿಕ್ಷಣವನ್ನು ಕಲಿತೆ. ಅದೇನಂತಂದರೆ, ಈ ಇಂಥ ಪರಿಸ್ಥಿತಿಯನ್ನು ನಾನು ಸರ್ವೈವ್ ಮಾಡಿದ್ದೇನೆ ಅಂತಂದರೆ ನನ್ನ ಜೀವನದಲ್ಲಿ ಎಂಥದ್ದೇ ಕಷ್ಟ ಬರಲಿ ಅದನ್ನು ನಾನು ಮೆಟ್ಟಿ ನಿಲ್ಲಬಹುದು ಅನ್ನುವಂಥ ಒಂದು ಧೈರ್ಯ ನನ್ನಲ್ಲಿ ಮೂಡಿತು. ಹಾಗಾಗಿ ನನ್ನ ನಾನು ಹೇಳುವುದೇನು ಅಂತಂದರೆ, ನಮ್ಮ ಜೀವನದಲ್ಲಿ ಏರುಪೇರುಗಳು ಇದ್ದದ್ದೇ. ನಾವು ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡ್ತೇವೋ ಅದನ್ನು ನಮಗಿಷ್ಟವಾದಂಥ ಕ್ಷೇತ್ರವನ್ನೇ ಆಯ್ಕೆ ಮಾಡಿಕೊಳ್ಬೇಕು. ಅದರ ಜೊತೆಗೆ ಎಂಥದ್ದೇ ಕಷ್ಟ ಬರಲಿ ನಮ್ಮಲ್ಲಿರುವಂಥ ದೃಢ ಸಂಕಲ್ಪವನ್ನು ನಾವು ಗಟ್ಟಿಯಾಗಿ ಇಟ್ಕೊಂಡಿದ್ದಾಗ, ನಮ್ಮಲ್ಲಿರುವಂಥ ಗುರಿಯನ್ನು ನಾವು ಸ್ಪಷ್ಟವಾಗಿ ಗ ಗಮನಿಸ್ತಾ ಇದ್ದಾಗ ನಮಗೆ ಯಾವ ಕಷ್ಟಗಳು ಕೂಡ ಅಡ್ಡವಾಗುವುದಿಲ್ಲ. ಅದರ ಜೊತೆಗೆ ಮುಂದೆ ಹೋಗಿ ಯಶಸ್ವಿ ಆಗುವುದಕ್ಕೆ ಸಾಧ್ಯ ಆಗ್ತದೆ. ಈ ಮಾತಿನೊಂದಿಗೆ ನಾನು ಆರಂಭಿಸಿರುವ ಮಾನಸಿಕ ಆರೋಗ್ಯದ ಕುರಿತು ಇರುವಂಥ ಕ್ರಾಂತಿಗೆ ನೀವೆಲ್ಲರೂ ಸೇರಿಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
Tell us what you think about this video and don't forget to like, share and subscribe.